ಈಗ ನಾನು ಇದನ್ನು ಕೋಕೋಪೀಟ್ ತೆಗೆದಿದ್ದೆ. ಹೀಗೆ ಇಷ್ಟು ಹಿಂಸೆ ಕೊಡಬಾರ್ದು ಈ ಗಿಡಕ್ಕೆ. ಆದ್ರೆ ರೈತರ ಹಿಂಸೆ ಕಾರಣಕ್ಕೋಸ್ಕರ, ಜನರಿಗೆ ಡೌಟ್ ನ ಕಾರಣಕ್ಕೋಸ್ಕರ ಇದನ್ನೆಲ್ಲ ತೋರಿಸಿದೆ. ಕೊನೆಯಲ್ಲಿ ಒಂದ್ ಸೈಡ್ ಮಾತ್ರ ನಿಲ್ತದೆ, ಯಾಕಂದ್ರೆ ಇನ್ನೊಂದ್ ಸೈಡ್ಗೆ ಬೇರೆದ್ ಸಪೋರ್ಟ್ ಇರುದಿಲ್ಲ. ನೋಡಿ ನೋಡಿ ಇಲ್ಲಿ ಇಲ್ಲಿಂದ ಬೇರೆ ಬಂದಿದೆಯಲ್ಲ, ಇಲ್ಲಿಂದ ಈ ಕಡೆ ಸಪೋರ್ಟ್ ಇದೆ. ಆದ್ರೆ ಕೋಕೋಪೀಟ್ ಬೀಳುತ್ತೆ.
ನಿಮಗೆ ಇದರ ಬೇರಿನ ಪ್ರಮಾಣ ಎಷ್ಟಿರ್ತದೆ ಅಂತ ಹೇಳಿ ನೋಡಿ, ನಿಮಗೆ ಕಾಣಬಹುದು. ಬೇರು ಬಂದಿರುವಂಥದ್ದು ಪೂರ್ತಿ ಬಿಳಿ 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 ಬಿಳಿ.
ಇದರೊಂದು ಲಾಕ್ ಇರ್ತದೆ, ಆ ಲಾಕಿಂದ ಓಪನ್ ಮಾಡ್ಬೇಕಾಗುತ್ತೆ. ನೋಡಿ ಇಲ್ಲಿ ಕಾಣಬಹುದು, ಹೌದು, ಇಲ್ಲೊಂದು ಗಂಟೆ ಇದೆ ಇದರ ಮಧ್ಯದಲ್ಲಿ. ಅದಕ್ಕೆ Root Boll ಅಲ್ಲಿ ಕಟ್ಟಿದ್ದೇವೆ. ಹೇಗೆ ಬೇರೆ ಬಂದಿದ ಇಲ್ವಾ ಅನ್ನೋಂತ ತೋರಿಸ್ತೇನೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇದು ನಿಮ್ಗೆ ಕಾಣ್ತಾ ಇರ್ಬೋದು ಕರಿಮೆಣಸಿನ ಗಿಡ, ಟಾಪ್ ಶೂಟ್ನ ಗಿಡ ಇದು, ಪೆಪ್ಪರ್ನ ಗಿಡ. ಇದರ ಕೆಳಗಡೆ ಕಾಣ್ತಿರುವಂತದ್ದು Root Boll. ಕಳೆದೊಂದು ವರ್ಷದಿಂದ ತುಂಬಾ ಜನರು ಈ Root Boll ಇದ್ದು ಸುಲಭವಾಗಿ ಕಸಿ ಕಟ್ಟುವ ವಿಧಾನದಲ್ಲಿ ಪೆಪ್ಪರ್ ಗಿಡಗಳನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಈಗ ನನ್ನ ಹತ್ರನೂ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ತುಂಬಾ ಜನರು ಈ ರೀತಿ Root Boll ಅಂತ ತಗೊಂಡೋಗಿ ಗಿಡವನ್ನು ಮಾಡಿ ಯಶಸ್ವಿಯಾದ್ರು. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುವಂತಹ ಎಲ್ಲ ವಿಚಾರಗಳು ಸತ್ಯ ಅಲ್ಲ ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ಎಷ್ಟೋ ಸಲ ಕಹಿ ಅನುಭವ ಆದ ಕಾರಣಕ್ಕೋಸ್ಕರ ಎಷ್ಟೋ ಜನರು ಇದನ್ನು ನಂಬುದಿಲ್ಲ, ಇದರಲ್ಲಿ ಬೇರೆ ಬರ್ತದೆ, ಇದರಲ್ಲಿ ಕಸಿ ಕಟ್ಟಕ್ಕೆ ಆಗ್ತದೆ ಅಂತ ಹೇಳಿ. ಲೈವ್ ಆಗಿ ನೋಡಿದಾಗ ಮಾತ್ರ ಇದನ್ನು ನಂಬ್ತಾರೆ. ಆ ಕಾರಣಕ್ಕೋಸ್ಕರ ಲೈವ್ ಆಗಿ ಸಬ್ಜೆಕ್ಟ್ ಅನ್ನು ತೋರಿಸುವಂತ ಬಂದಿರುವಂತದ್ದು. ಇದು ಮರದ ಮೇಲ್ಗಡೆಯಿಂದ ತಂದಿರುವಂತ ಟಾಪ್ ಶೂಟ್ ನ ಗಿಡ ಇದು. ಇಲ್ಲಿ ನಾನು ಕಟ್ಟಿದ್ದೇನೆ, ಒಂದೂವರೆ ತಿಂಗಳ ಹಿಂದೆ ಕಟ್ಟಿರುವಂತದ್ದು. ಅದು ಬೇಗೆ ಬೇರೆ ಬಂದಿದ ಇಲ್ವಾ ಅನ್ನೋ ತೋರಿಸ್ತಾನೆ. ಅದೇ ರೀತಿಯಲ್ಲಿ ರನ್ನಿಂಗ್ ಅಲ್ಲಿ ಕೆಳಗಡೆ ಇರುವಂತ ಗಿಡ ಇದೆ, ಅದಕ್ಕೂ ಕಟ್ಟಿದ್ದೇನೆ, ಅದರಲ್ಲಿ ಬೇರೆ ಬಂದಿದೆ ಇಲ್ವಾ ಅಂತ ನಿಮ್ಗೆ ಅದನ್ನು ಇದನ್ನು ಓಪನ್ ಮಾಡಿ ನಿಮ್ಗೆ ತೋರಿಸ್ತೇನೆ. ಮತ್ತು ಇದನ್ನು ತೊಟ್ಟೆಗೆ ಹೇಗೆ ಹಾಕ್ಬೋದು, ಅದೇ ರೀತಿಯಲ್ಲಿ ನೇರ ಆ ಅಡಿಕೆ ಬುಡಕ್ಕೆ ಹೇಗೆ ನಡ್ಬೋದು, ಇದೆರಡು ಸಂಗತಿಯನ್ನು ನಿಮ್ಗೆ ತೋರಿಸ್ತೇನೆ. ಯಾಕಂದ್ರೆ ಇದು ಇನ್ಫಾರ್ಮೇಶನ್ ಒಂದು ಪ್ರಾಕ್ಟಿಕಲ್ ಆಗಿರುವಂತದ್ದು. ನೀವು ಕಸಿ ಕಟ್ಟುವುದನ್ನು ನನ್ನ ಹಳೆ ವಿಡಿಯೋಗಳಲ್ಲಿ, ಬೇರೆ ಬೇರೆ ವಿಡಿಯೋಗಳಲ್ಲಿ ಎಲ್ಲದರಲ್ಲಿ ನೀವು ನೋಡಿದಿರಿ. ಆದ್ರೆ ಕಸಿ ಕಟ್ಟಿದ ಮೇಲೆ ಏನಾಯ್ತು ಅನ್ನುವಂಥ ತುಂಬಾ ಜನರು ಕೇಳಿದ್ರು. ಆದ್ರೆ ನಾನು ಲೇಟ್ ಆಯ್ತು ಸ್ವಲ್ಪ, ಬೇರೆ ಬೇರೆ ಬ್ಯುಸಿಯ ಕಾರಣಕ್ಕೋಸ್ಕರ ಇದು ನಿಮ್ಗೆ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಮನೆಯಿಂದ ನಾನು ಬಂದಿದ್ದೇನೆ, ಸಂಪೂರ್ಣವಾಗಿ ಇದರ ಚಿತ್ರ ನೀವು ತೋರಿಸ್ತೇನೆ. ಬನ್ನಿ, ಅಲ್ಲಿ ರನ್ನರ್ಗೆ ಕಟ್ಟಿರುವಂತದ್ದು ಹೇಗಾಗಿದೆ ಏನಾಗಿದೆ ನಾನು ತೋರಿಸ್ತೇನೆ, ಬನ್ನಿ ಹೋಗುವ ಅಲ್ಲಿಗೆ. ಟಾಪ್ ಶೀಟ್ ಅಂದ್ರೆ ಮೇಲ್ಗಡೆ ಹೋಗುವುದನ್ನು, ಮತ್ತೆ ನೋಡಿ ಅಲ್ಲಿ ತೆಂಗಿನ ಬುಡ ಇದೆಲ್ಲ ಮೇಲೆ, ಅದರ ಮೇಲೆ ಮತ್ತೆ ಅಲ್ಲಿ ಹೋಗಿರುವುದಕ್ಕೆ ಕಟ್ಟಿರುವಂತದ್ದು. ಅದನ್ನು ನಾನು ಕಟ್ಟಿಂಗ್ ಮಾಡಿ ಕೆಳಗಡೆ ತಂದು ಇಟ್ಟಿದ್ದೇನೆ. ಈಗ ತೋರಿಸ್ತಿರುವುದು ಈ ರೀತಿ ರನ್ನರ್ ಅಡಿಯಿಂದ ಹೋಗುವಂಥದ್ದು. ಬನ್ನಿ, ಇದು ನಮ್ಮ ಟ್ಯಾಂಕ್. ಟ್ಯಾಂಕ್ಗೆ ಒಂದು ರನ್ನರ್ ಹೋಗಿದೆ ಬೇರೆ ಕಡೆಯಿಂದ. ಅದನ್ನು ನೋಡಿ ಈ ರೀತಿ ರನ್ನರ್ ಹೋಗಿದ್ದು. ಇದು ಇಲ್ಲಿವರೆಗೆ ಮಾತ್ರ ಇತ್ತು. ಕಟ್ಟಿ ಒಂದೂವರೆ ತಿಂಗಳಾಯ್ತು. ಒಂದೂವರೆ ತಿಂಗಳಲ್ಲಿ ಸ್ವಲ್ಪ ಉದ್ದ ಬೆಳೆದಿದೆ ನೋಡಿ ಇಲ್ಲಿ. ಹೌದು, ಇಲ್ಲೊಂದು ಗಂಟೆ ಇದೆ ಇದರ ಮಧ್ಯದಲ್ಲಿ. ಅದಕ್ಕೆ Root Boll ಅಲ್ಲಿ ಕಟ್ಟಿದ್ದೇವೆ. ಹೇಗೆ ಬೇರೆ ಬಂದಿದ ಇಲ್ವಾ ಅನ್ನೋಂತ ತೋರಿಸ್ತೇನೆ.
ಇಲ್ಲಿ ಇದಕ್ಕೂ ಬೇರು ಹೋಗಿದೆ. ಇದನ್ನು ಸ್ವಲ್ಪ ತೆಗಿಬೇಕು, ನಿಧಾನಕ್ಕೆ ತೆಗಿಬೇಕು, ಯಾಕಂದ್ರೆ ಗಂಟು ಕಟ್ಟಾಗುವಂಥ ಚಾನ್ಸ್ ಇರ್ತದೆ. ಇಲ್ಲಿರುವ ಬೇರನ್ನು ತೆಗೆದ್ರೆ ನೋಡಿ ಸಿಮೆಂಟಿಗೂ ಬೇರು ಹೋಗ್ತದೆ ನೋಡಿ. ನೋಡಿ, ಇದೊಂದು ಸಣ್ಣ ರನ್ನರ್ ಅಲ್ಲಿ ಇತ್ತು. ಇದಕ್ಕೆ ಅಲ್ಲಿ ನಾಯಿಗೂಡ ಹತ್ರ ಇತ್ತು. ಇದರ ಎಲೆಯನ್ನೆಲ್ಲ ಅದು ಆ ಕಡೆ ಈ ಕಡೆ ತಾಗಿದ್ರದ್ದು ಹೋಗಿದೆ, ಮತ್ತೆ ಚಿಗುರ್ಲಿಕ್ಕೆ ಪ್ರಾರಂಭ ಆಗಿದೆ. ಇದರಲ್ಲಿ ಹಾಕಿರುವಂಥದ್ದು ಸಣ್ಣ Root Boll. ಆ ಸಣ್ಣ ರೂಟ್ ಬಾಲ್ನ ತೆಗೆದು ನಾನು ನಿಮಗೆ ತೋರಿಸ್ತೇನೆ ಹೇಗಿದೆ ಅನ್ನುವಂಥದ್ದು. ಇದರೊಂದು ಲಾಕ್ ಇರ್ತದೆ, ಆ ಲಾಕಿಂದ ಓಪನ್ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಕಾಣಬಹುದು ಹೇಗೆ ಬೇರು ಕವರ್ ಆಗಿದೆ ನೋಡಿ. ಇಷ್ಟು ಸಣ್ಣ ರೂಟ್ ಬಾಲಲ್ಲಿ ಎಷ್ಟು ಚೆನ್ನಾಗಿ ಬೇರು ಬರ್ತದೆ. ಇದನ್ನು ಇನ್ನು ತೊಟ್ಟೆಗೆ ನೇರವಾಗಿ ನೆಟ್ಟರಾಯಿತು ನೋಡಿ. ಇಷ್ಟು ಸಣ್ಣ ತೊಟ್ಟೆ ಸಾಕಾಗ್ತದೆ ಇದಕ್ಕೆ. ಇದು ಸ್ವಲ್ಪ ಮಣ್ಣು ಹಾಕಬೇಕು, ಒಂದು ಮುಕ್ಕಾಲು ಮಣ್ಣು ಹಾಕ್ಬೇಕು ಇದಕ್ಕೆ. ಸ್ವಲ್ಪ ಸುಡು ಮಣ್ಣು ಬೂದಿ ಎಲ್ಲ ಮಿಕ್ಸ್ ಮಾಡಿರುವಂಥ ಮಣ್ಣು ಇದು. ಮಣ್ಣು ಹಾಕಿದ ಮೇಲೆ ಕೊಡಿ ನೋಡಿ, ಇದರಲ್ಲಿ ಕೊನೆಯಲ್ಲಿ ಒಂದು ಸೈಡ್ ಮಾತ್ರ ನಿಲ್ತದೆ, ಯಾಕಂದ್ರೆ ಇನ್ನೊಂದು ಸೈಡ್ಗೆ ಬೇರೆದು ಸಪೋರ್ಟ್ ಇರುವುದಿಲ್ಲ ನೋಡಿ. ನೋಡಿ ಇಲ್ಲಿ ಇಲ್ಲಿಂದ ಬೇರೆ ಬಂದಿದೆಯಲ್ಲ, ಇಲ್ಲಿಂದ ಈ ಕಡೆ ಸಪೋರ್ಟ್ ಇರೋದು, ಆದ್ರೆ ಕೋಕೋಪಿಟ್ ಬೀಳ್ತದೆ. ಇದು ಒಂದು ಸೈಡ್ ಬೇರು ಕರೆಕ್ಟಾಗಿ ನಿಂತಿದೆ. ಅದನ್ನು ಇಲ್ಲಿ ಸ್ಟ್ರೈಟ್ ಆಗಿ ನಿಲ್ಲಿಸ್ಬೇಕು. ಬನ್ನಿ ಇಲ್ಲಿ ನೋಡಿ, ಇದನ್ನು ಹೀಗೆ ಇಟ್ಕೊಳ್ತಾರೆ, ಗಟ್ಟಿ ಇಟ್ಕೊಳ್ಳಿ, ಹಾ ಕವರ್ ಮಾಡಬೇಡಿ, ಮಣ್ಣು ಹಾಕ್ಲಿಕ್ಕಿದೆ ಅದಕ್ಕೆ. ನೋಡಿ ಕವರ್ ಆಯಿತು. ಈ ಬೇರು ಈಗ ಮಣ್ಣಿಗೆ ಹೋಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ಸ್ವಲ್ಪ ನೀರು ಹಾಕಿಟ್ರೆ ಆಯ್ತು. ನೀರು ಕ್ಲೀನಾಗಿ ಒಳಗಿನವ್ರಿಗೆ ಹೇಳ್ಕೊಳ್ತದೆ. ಒಂದ್ಸಲ ನೀರು ಹಾಕಿ ಚೆನ್ನಾಗಿ ಹಾಕಿದ್ರೆ ಸಾಕು. ಮತ್ತೆ ಇವಾಗಿನ ವಾತಾವರಣಕ್ಕೆ ಇದು ಪಸೆ ಸಾಕಾಗ್ತದೆ. ಸ್ವಲ್ಪ ಮಳೆ ಎಲ್ಲ ಇದೆ, ಸ್ವಲ್ಪ ನೀರು ಬಿದ್ದು ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಗಿಡ ಬರ್ತದೆ. ನೋಡಿ, Root Boll ಹಾಗೆ ಇದೆ, ಗಟ್ಟಿಯಾಗಿದೆ. ಇದನ್ನು ಮತ್ತೆ ಇನ್ನೊಂದು ರೀತಿಯಲ್ಲಿ ಈಗ ಲಾಕ್ ಮಾಡಿದರೆ ಇನ್ನೊಂದು ಗಿಡ ಮಾಡ್ಬೋದು. ಹಿಂಗೆ ನನಗೆ ತುಂಬ ಗಿಡಗಳಿಂದ ಮಾಡಲಿಕ್ಕಿದೆ. ಇದು ಸಣ್ಣದು, ಇದಕ್ಕಿಂತ ದೊಡ್ಡದು ಉಪಯೋಗ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ದೊಡ್ಡದ್ರಲ್ಲಿ ತುಂಬಾ ಚೆನ್ನಾಗಿ ಬೇರು ಬರ್ತದೆ ನೋಡಿ. ಇದರಲ್ಲಿ ನೀವು ಲಾಕ್ ಆಗಿರೋದನ್ನು ಕಾಣಬಹುದು. ಈಗ ದೊಡ್ಡದನ್ನು ಓಪನ್ ಮಾಡಿ ತೋರಿಸ್ತೇನೆ. ಇದರಲ್ಲಿ ಸಣ್ಣ ಲಾಕ್ ಇರ್ತದೆ, ಇಲ್ಲಿಂದ ಹೀಗೆ ಓಪನ್ ಮಾಡಬೇಕು. ಇದು ಹೆಚ್ಚು ಕೋಕೋ ಪಿಟ್ಟು ಇದರಲ್ಲಿ ಹಿಡಿಯುವುದರಿಂದಾಗಿ ಇದರಲ್ಲಿ ಬೇರು ಹಿಡಿಲಿಕ್ಕೆ ತುಂಬಾ ಜಾಗ ಇರ್ತದೆ. ನೋಡಿ ಇಲ್ಲಿ ನಿಮಗೆ ಕಾಣಬಹುದು, ಇದೆಲ್ಲವೂ ಕೂಡ ಪೆಪ್ಪರ್ ಬೇರು ಕವರ್ ಆಗಿರುವಂಥದ್ದು. ಇದನ್ನು ನೇರ ಭೂಮಿಗೆ ನೆಡ್ತಾನೆ. ಆದ್ರೆ ಏನಂತ ಹೇಳಿದ್ರೆ ಇಷ್ಟೊಳ್ಳೆ ಗಿಡಗಳದ್ದು ಬೇರು ತೆಗಿಬಾರ್ದು ನಿಜವಾಗ್ಲು. ಆದ್ರೆ ನಿಮಗೆ ಒಂದ್ಸಲ ನಾನು ಜಸ್ಟ್ ತೋರಿಸ್ಬೇಕಲ್ಲ, ಯಾಕಂದ್ರೆ ಜನರ ಕಣ್ಣನ್ನು ಮಾತ್ರ ನಂಬುವಂಥದ್ದು. ಎಷ್ಟು ಬೇರು ಬಂದಿದೆ ಅನ್ನುವಂಥದ್ದನ್ನು ನೆಡುವ ಸಂದರ್ಭದಲ್ಲಿ ತೋರಿಸ್ತೇನೆ. ನೋಡಿ, ಇಲ್ಲೊಂದು ಅಡಿಕೆ ಮರ ಏನೋ ಒಂದು ರೋಗ ಬಂದು ಇಲ್ಲಿ ಸತ್ತೋಗಿತ್ತು. ಮಣ್ಣು ರೆಡಿ ಮಾಡಿದ್ದೇನೆ. ಅದೇ ರೀತಿಯಲ್ಲಿ ಒಳ್ಳೆ ಮಣ್ಣನ್ನು ಸ್ವಲ್ಪ ಹಾಕ್ಬೇಕು. ಅದಕ್ಕೆ ಸ್ವಲ್ಪ ಬೂದಿಯನ್ನು ಹಾಕಬೇಕು. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ, ಬಾರಿ ಗೊಬ್ಬರಗಳು ಹಾಕಬೇಕು ಅಂತಿಲ್ಲ, ಮತ್ತೆ ಬೇಕಾದಾಗ ಹಾಕೋಬಹುದು ಜೀವ ಬರುವಂತಹ ಸಂದರ್ಭದಲ್ಲಿ. ನೋಡಿ ಇಲ್ಲಿ ಹೀಗೆ ನಿಲ್ಲಿಸ್ಬೇಕು. ಇಲ್ಲಿ ನಿಲ್ಲಿಸಿದ್ರೆ ಅದು ನಿಲ್ತದೆ ಕ್ಲೀನಾಗಿ. ನಿಂತ ಮೇಲೆ ಇದಕ್ಕೆ ಬೇರೆ ಮಣ್ಣುಗಳನ್ನೆಲ್ಲ ಹಾಕಬೇಕು. ಈ ಹಗ್ಗ ಕೂಡ ಸ್ವಲ್ಪ ಇದು ದೊಡ್ಡ ಮಟ್ಟದಲ್ಲಿ ಬೆಳೆದದ್ರಿಂದಾಗಿ ಇದಕ್ಕೆ ಒಂದು ಹಗ್ಗ ಕಟ್ಟಬೇಕು, ಯಾಕಂದ್ರೆ ಭಾರಿ ಸ್ಮೂತ್ ಆಗಿರ್ತದೆ. ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಅದು ಕಟ್ಟಾಗಿ ನೆಲಕ್ಕೆ ಬೀಳ್ತದೆ. ಹಗ್ಗನ ಸ್ವಲ್ಪ ಲೂಸಲ್ಲೇ ಕಟ್ಟಬೇಕು. ನಮಗೆ ಶಕ್ತಿ ಇದೆ ಅಂತೇಳಿ ಅದನ್ನು ಭಾರಿ ಟೈಟ್ ಮಾಡ್ಲಿಕ್ಕೆ ಹೋಗಬಾರ್ದು. ಇದು ಟೆಂಪ್ರವರಿ, ಇನ್ನೊಂದು ಎರಡು ತಿಂಗಳಾದ್ಮೇಲೆ ಈ ಹಗ್ಗವನ್ನು ತೆಗಿಬೇಕು. ಅದಕ್ಕೆ ನೋಡಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನೋಡಿ ಈ ರೀತಿ ಕಟ್ಟಾಗಿ ಬೀಳ್ತದೆ ನೋಡಿ. ಇದರದ್ದು ಇದು ಕಟ್ಟಾಗಿ ಬಿದ್ದಿತ್ತು. ಇದು ನಿಮಗೆ ತೋರಿಸ್ತೇನೆ ಅಂತ ಹೇಳಿದೆ, ನಿಮಗೆ ಇದರ ಬೇರಿನ ಪ್ರಮಾಣ ಎಷ್ಟಿರ್ತದೆ ಅಂತ ಹೇಳಿ ನೋಡಿ ನಿಮಗೆ ಕಾಣಬಹುದು. ಬೇರು ಬಂದಿರುವಂಥದ್ದು ಪೂರ್ತಿ ಬಿಳಿ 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 ಬೇರು ಬಂದಿದೆ ನೋಡಿ. ಇನ್ನು ಹೆಚ್ಚು ತೆಗೆದ್ರೆ ಗಿಡಕ್ಕೆ ಏಟು ಬೀಳ್ತದೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಕಾಡಿನ ಮಣ್ಣು, ಸ್ವಲ್ಪ ಕೆಂಪು ಮಣ್ಣು ಇದನ್ನೆಲ್ಲ ಕ್ಲೀನಾಗಿ ಹಾಕಬೇಕು. ಇದಕ್ಕೆ ಸ್ವಲ್ಪ ಬುಡಕ್ಕೆ ನೀರು ತಾಗಿದರೆ ಅಲ್ಲಿಂದನೇ ಬೇರು ಕೊಡಲಿಕ್ಕೆ ಶುರುವಾಗ್ತದೆ. ಅದಾದ್ಮೇಲೆ ಸ್ವಲ್ಪ ಬಿಸಿಲು ತಾಗಬಾರ್ದಲ್ಲ, ಅದಕ್ಕೋಸ್ಕರ ನೋಡಿ ಇದನ್ನು ತರಗೆಳೆಗಳನ್ನೆಲ್ಲ ಮತ್ತೆ ಹಾಕಿದಾಗ ಒಂದು ಪೆಪ್ಪರ್ ಗಿಡ ರೆಡಿ ಆಯ್ತು ನೋಡಿ. ಹೇಗಿದೆ, ಬೇರೆ ಬರೋದಿಲ್ಲ ಬೋಗಸ್ ಅದು ಇದು ಅಂತ ಹೇಳಿದವರಿಗೆ ಎಲ್ರಿಗೂ ಕೂಡ ಇದೊಂದು ಈ ವಿಡಿಯೋ ಅರ್ಪಣೆ. ನೋಡಿ ಹೇಗೆ ಬೇರೆ ಬಂದಿದೆ ತೋರಿಸಿ. ಈಗ ನಾನು ಇದನ್ನು ಕೋಕೋಪೀಟ್ ತೆಗೆದಿದ್ದೆ. ಹೀಗೆ ಇಷ್ಟು ಹಿಂಸೆ ಕೊಡಬಾರ್ದು ಈ ಗಿಡಕ್ಕೆ, ಆದ್ರೆ ರೈತರ ಹಿಂಸೆ ಕಾರಣಕ್ಕೋಸ್ಕರ, ಜನರಿಗೆ ಡೌಟ್ನ ಕಾರಣಕ್ಕೋಸ್ಕರ ಇದನ್ನೆಲ್ಲ ತೋರಿಸಿದ್ದೇನೆ. ಕನಿಷ್ಠ ನಮ್ಮಲ್ಲಿ ಈಗ ಒಂದೂವರೆ ತಿಂಗಳಾಯ್ತು, ಒಂದು ತಿಂಗಳಿಗೆ ಬೇರೆ ಬರ್ತದೆ. ಒಂದು ತಿಂಗಳಿಗೆ ಒಂದು ಗಿಡಗಳನ್ನು ರೆಡಿ ಮಾಡ್ಕೋಬಹುದು. ಈ Root Boll ವರ್ಷಕ್ಕೆ ಹತ್ತು ಗಿಡ ಮಾಡ್ಬೋದು. ಹತ್ತು ಗಿಡ ಅಂತ ಹೇಳಿದ್ರೆ ಒಂದು ಗಿಡಕ್ಕೆ ಎರಡೂವರೆ ರೂಪಾಯಿ ಅಸಲು ಬೀಳ್ತದೆ. ನೀವು ಹೊರಗಡೆ ಮಾರ್ಕೆಟಲ್ಲಿ ಇದರ ಒಂದು ಇನ್ನೂರು ಪಟ್ಟು ಅಂದ್ರೆ ಸುಮಾರು ಒಂದು ಮೂವತ್ತು ನಲ್ವತ್ತು ರೂಪಾಯಿ ಪೆಪ್ಪರ್ ಗಿಡ ಇದ್ರೆ ಇಲ್ಲಿ ಅಷ್ಟು ಕಡಿಮೆ ಸಿಗ್ತದೆ. ಮತ್ತು ನಿಮ್ಮ ಮನೆಯ ಪೆಪ್ಪರ್ ಗಿಡದಿಂದ ನೀವು ಡೂಪ್ಲಿಕೇಟ್ ಮಾಡ್ಬೋದು, ಅಂದ್ರೆ ಹೆಚ್ಚು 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 ಮಾಡ್ತಾ ಹೋಗ್ಬೋದು. ಆ ಕಾರಣಕ್ಕೋಸ್ಕರ ನಿಮ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ನೀವು ಈ ವಿಡಿಯೋನ ಕ್ಲೀನಾಗಿ ನೋಡಿ, ಇದರೊಂದು ಟ್ರೈ ಮಾಡಿ. ಒಂದು ಇಪ್ಪತ್ತು ಮೂವತ್ತು ನಲವತ್ತು ಹೆಚ್ಚಿದ್ದವ್ರು ನೂರಾರು, ಕೆಲವರು ಮೊನ್ನೆ ಒಬ್ರು ಐನೂರು ಗಿಡಗಳಿಗೆ ಕಸಿ ಕಟ್ಟಿದ್ರು. ನಂಗೆ ಫೋನ್ ಮಾಡಿದ್ರು, ಡೌಟಲ್ಲೇ ಫೋನ್ ಮಾಡ್ತಿದ್ರು ಪ್ರತಿದಿನ, ಬೇರೆ ಬರ್ತದ ಬೇರೆ ಬರ್ತದ ಅಂತೇಳಿ. ಒಂದು ಒಂದು ಕಾಲು ತಿಂಗಳಾದ್ಮೇಲೆ ನಂಗೆ ಪುನಃ ಫೋನ್ ಮಾಡಿದ್ರು. ಐನೂರಲ್ಲಿ ಸುಮಾರು ಒಂದು ನಾಲ್ನೂರ ಐವತ್ತು ಗಿಡಗಳಲ್ಲಿ ಬೇರು ಬಂದಿದೆ, ಅದನ್ನು ನಾನು ತೊಟ್ಟಕ್ಕೆ ಹಾಕಿದ್ದೇನೆ ಅಂತ ಹೇಳಿದ್ರು. ಈ ರೀತಿ ರೈತರು ತುಂಬಾ ಲಾಭ ಪಡ್ಕೋಬೇಕು, ಈ ರೀತಿ ಟೆಕ್ನಾಲಜಿಗಳನ್ನು ಉಪಯೋಗ ಮಾಡ್ಕೋಬೇಕು, ಟೆಕ್ನಿಕ್ ಉಪಯೋಗ ಮಾಡಬೇಕು. ಈಸಿ ಮೆಥಡಲ್ಲಿ ಹೇಗೆ ಕೃಷಿ ಮಾಡೋದು ಅನ್ನುವಂಥದ್ದನ್ನು ಕಲಿತಾಗ ಕೃಷಿ ಅನ್ನೋದು ತುಂಬಾ ಈಸಿ ಆಗ್ತದೆ. ಸಂಪೂರ್ಣ ಸಹಜ ಕೃಷಿಯಲ್ಲಿ ನೀವು ಇದನ್ನೆಲ್ಲ ವೀಕ್ಷಿಸಿದ್ರಿ. ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ಈ ರೈಟ್ ಟೈಮಲ್ಲಿ, ಯಾಕಂದ್ರೆ ಏಪ್ರಿಲ್ ಟೈಮಲ್ಲಿ ಇದನ್ನು ನಾವು ಕೊಡ್ತಾ ಇರುವಂತದ್ದು. ಈಗ ನೀವು ತಗೊಂಡೋಗಿ ಕಟ್ಟಿದ್ರು ಕೂಡ ಜೂನ್ಗೆ ಮಳೆಗಾಲ ಆಗುವಾಗ ಸುಮಾರು ನೂರಾರು ಗಿಡಗಳನ್ನು ನೀವು ಮನೆಯಲ್ಲಿ ರೆಡಿ ಮಾಡ್ಬೋದು. ಆ ಕಾರಣಕ್ಕೋಸ್ಕರ ಸಂಪೂರ್ಣ ಸಹಜ ಕೃಷಿಯ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರು ಒಂದನೇದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಎರಡನೇದಾಗಿ ಈ ವಿಡಿಯೋನ ನಿಮ್ಮೆಲ್ಲ ರೈತ ಗ್ರೂಪ್ಗಳಿಗೆ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತೀನಿ.